ಕೊಪ್ಪಳ:ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲು ಬಂದಿದ್ದ ರೈತ ಸಂಘದವರನ್ನು ಪೊಲೀಸರು ಬಸ್ ನಿಲ್ದಾಣ ಮುಂದೆ ಬಂಧಿಸಿದರು. ವಿವಿಧ ಬೇಡಿಕೆ, ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲು ಶ್ರೀ ಬಸವೇಶ್ವರ ಸರ್ಕಲ್ಗೆ ಬಂದಿದ್ದ ರೈತ ಸಂಘದವರನ್ನು ಬಸ್ ನಿಲ್ದಾಣದ ಹತ್ತಿರ ಸಿಎಂ ಬರುತ್ತಾರೆ ಅಲ್ಲಿ ಮನವಿ ಸಲ್ಲಿಸಿ ಎಂದು ಕಳಿಸಲಾಗಿತ್ತು. ಅಲ್ಲಿ ಮನವಿ ಸಲ್ಲಿಸಲು ಅವಕಾಶ ಇಲ್ಲದ ಬಗ್ಗೆ ಪೊಲೀಸರ ಜೊತೆ ವಾಗ್ವಾದ ನಡೆಯಿತು. ಕೆಲವೇ ನಿಮಿಷಗಳಲ್ಲಿ ಮುಖ್ಯಮಂತ್ರಿಗಳು ಅದೇ ಮಾರ್ಗದಲ್ಲಿ ಭಾಗ್ಯನಗರಕ್ಕೆ ಹೋಗುವವರಿದ್ದರು. ಆಗ ಪೊಲೀಸರು ರೈತ ಸಂಘದವರನ್ನು ಬಂಧಿಸಿ ಭಾನಾಪುರಕ್ಕೆ ಕರೆದೊಯ್ದರು.
ಅಲ್ಲಿ ನಮ್ಮನ್ನ ಯಾರನ್ನು ಬರ್ಕೊಡ್ಲಿಲ್ಲ.
ನಾವು ಆ, ಏನು ಬಸವೇಶ್ವರ ಸರ್ಕಲ್ ಅಲ್ಲಿ ಏನೋ ನಮ್ಮ ರೈತ ಸಂಘದ ನಾಮಫಲಕ ಇದೆ, ಅಲ್ಲಿ ನಾವು ಪೂಜೆ ಮಾಡಿ ಅಲ್ಲಿ ನಾವು ನಿಂತ್ಕೊಂಡಿದ್ವಿ. ಅಲ್ಲಿದ್ದವ್ರನ್ನ ಕೊಪ್ಪಳ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮತ್ತೆ ಕೊಪ್ಪಳ ಡಿವೈಎಸ್ಪಿ ಅವರು ಇಬ್ರು ಬಂದು, ಇಲ್ಲ ನಿಮಗೆ ಮನವಿನ ಮುಖ್ಯಮಂತ್ರಿಗಳು ಅಲ್ಲಿ ಆ, ಇದು ಬಸ್ ಸ್ಟ್ಯಾಂಡ್ ಹತ್ರ ಕನಕದಾಸ ಇದು ಮೂರ್ತಿ ಪ್ರತಿಷ್ಠಾ ಇದು ಅನಾವರಣ ಏನೈತಿ, ಉದ್ಘಾಟನೆ ಐತಿ, ಅಲ್ಲೇ ನಿಮಗೆ ಕೊಡಿಸ್ತೀವಿ ಅಂತ ಹೇಳಿ ನಮ್ಗೆ ಹೇಳಿ ಕರ್ಕೊಂಡ್ ಬಂದು, ಅಲ್ಲಿ ಬಂದಾದ ನಂತರ ನಮ್ಮನ್ನ ದುರುದ್ದೇಶದಿಂದ ಇವು ನಮ್ಮನ್ನ ಇವತ್ತು ಒಂದು ಬಂಧನ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ ಸ್ಥಳೀಯ ಶಾಸಕರ ಮತ್ತು ಸಂಸದರ ಎರಡು ಮೂಲ ಸಮಸ್ಯೆಗಳಿದಾವೆ ಇಲ್ಲಿ. ಏನಿದಾವೆ ಅಂದ್ರೆ ಮೊದಲನೇದಾಗಿ ಅವರ ಗಣಿಗಾರಿಕೆ, ಎರಡನೇದಾಗಿ ಕಾರ್ಖಾನೆದು. ಇವೆರಡು ಸಮಸ್ಯೆಗಳು ನಮ್ಮ ಮನವಿಯಲ್ಲಿ ಇರೋದ್ರಿಂದ ಇವರದ ಒಂದು ಏನು ವೈಫಲ್ಯ ಸರ್ಕಾರದ ಮುಂದೆ ಸಿದ್ದರಾಮಯ್ಯನವ್ರ ಮುಂದೆ ಇಡ್ತಾರೆ ಅಂತ ಹೇಳಿ ಇವರು ಉದ್ದೇಶಪೂರ್ವಕವಾಗಿ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಇವತ್ತು ನಮ್ಮನ್ನು ಬಂಧನ ಮಾಡಿದ್ದಾರೆ.